Hello, hi everyone, welcome to my channel Kushi Yashu. ನಾನೀಗ ನಿಮಗೆ ತೋರಿಸ್ತಾ ಇರೋದು ಬೇಲೂರು ಮತ್ತು ಹಳೇಬೀಡು. ನಾನು ಬೇಲೂರಿಗೆ ಈಗಾಗಲೇ ಹೋಗಿದ್ದೆ, ಹಳೇಬೀಡು ನೋಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಾನು ಮುಂಚೆ ಸಲ ಹೋಗಿರೋದಕ್ಕಿಂತ ಬೇಲೂರು ಈಗ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ ಚೆನ್ನಾಗಿ. ಊಟದ ವ್ಯವಸ್ಥೆ ಕೂಡ ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿ. ಮಧ್ಯಾಹ್ನ 1 ಗಂಟೆಗೆ ಪ್ರತಿದಿನ ಊಟದ ವ್ಯವಸ್ಥೆ ಇದೆ. ಆಮೇಲೆ ಮುಡಿ ಕೊಡೋದಾಗಿರ್ಬೋದು, ಸ್ನಾನ ಮಾಡೋದಾಗಿರ್ಬೋದು, ಪ್ರತಿಯೊಂದು ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ನನ್ನ ದೇವಸ್ಥಾನದ ಬಗ್ಗೆ ನನಗೆ ಗೊತ್ತಿರೋ ಕೆಲವೊಂದು ಮಾಹಿತಿ ಹೇಳಬೇಕು ಅಂದರೆ, ಇದು ಹೊಯ್ಸಳರ ರಾಜ ವಿಷ್ಣುವರ್ಧನ ಅವರು ನಿರ್ಮಿಸಿರೋದು. ಅವರು ಮೂಲತಃ ಜೈನ ಧರ್ಮದವರಾಗಿದ್ದರು. ಅವರು ರಾಮಾನುಜಾಚಾರ್ಯರಿಂದ ಪ್ರಭಾವಿತಗೊಂಡು ಅವರು ವಿಷ್ಣುನ ತುಂಬಾ ಆರಾಧಿಸ್ತಿದ್ರು. ಆಗ ಅವರು ಹಿಂದೂ ಧರ್ಮಕ್ಕೆ ಮತಾಂತರ ಆಗಿ ಈ ದೇವಸ್ಥಾನನ ನಿರ್ಮಾಣ ಮಾಡಿದ್ರು, ಬೇಲೂರು ಚೆನ್ನಕೇಶವ ದೇವಸ್ಥಾನ. ಬೇಲೂರಾಗಿರ್ಬೋದು, ಹಳೇಬೀಡು, ಸೋಮನಾಥಪುರ ಇದೆಲ್ಲ ನೋಡೋದಕ್ಕೆ ಒಂದೇ ರೀತಿ ಇದೆ. ಈಗ ನಾನು ಗರ್ಭಗುಡಿಲಿರೋ ದೇವರನ್ನು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ, ಬೇಲೂರು ಚೆನ್ನಕೇಶವ ದೇವ್ರನ್ನ. ನಾವು ದರ್ಶನ ಎಲ್ಲ ಮಾಡಿ ಅಲ್ಲಿಂದ ಊಟದ ಹಾಲ್ ಕಡೆಗೆ ಹೋದ್ವಿ. 1 ಗಂಟೆ ಆಗಿತ್ತು. ನೋಡಿ, ಸ್ಕೂಲ್ ಮಕ್ಕಳು ತುಂಬ ಜನ ಬಂದಿದ್ದರು. ಇಲ್ಲಿ ಪರ್ಚೇಸಿಂಗ್ ಮಾಡೋದು ಅಷ್ಟೇ, ಜೈನ ಧರ್ಮ, ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟ ಐಟಮ್ಸೇ ಇಲ್ಲಿ ಹೆಚ್ಚಾಗಿ ಸಿಗುತ್ತೆ. ನಾವು ನೋಡಿದಾಗ ನನಗೆ ಹಾಗನ್ನಿಸ್ತು. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನಾವು ಹೀಗೇ ಹಳೇಬೀಡು ಕಡೆ ಹೋದ್ವಿ. ಬೇಲೂರಿಂದ ಹಳೇಬೀಡು 20 ಕಿಲೋಮೀಟ್ರ್ ಇರ್ಬೋದು ಅಂತ ಅನಿಸುತ್ತೆ ನನಗೆ. ನಾನು ಹೋಗ್ತಾ ಇರೋದು ಹಳೇಬೀಡಿಗೆ ಇದೇ ಫಸ್ಟ್ ಟೈಮು. ಮಾತ್ರ ಹಳೇಬೀಡು ತುಂಬಾ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಆದರೆ ಅಲ್ಲಿ ಜಾಸ್ತಿ ಹೊತ್ತು ಇರೋಕ್ಕಾಗಲಿಲ್ಲ. ನಾವು ಹೋಗಿದ್ದು ಸಂಜೆ ಒಂದು 4 ಗಂಟೆ ಆಗಿತ್ತು. ನಾವು ಒನ್ ಅವರ್ ಇದ್ವಿ ಅಷ್ಟೇ. ಮತ್ತೊಂದು ಸಲ ಹೋಗಬೇಕು ಅಂತ ಅನ್ನಿಸ್ತು. ನೋಡಿ, ಒಳಗಡೆ ಮಾತ್ರ ತುಂಬಾ ಚೆನ್ನಾಗಿದೆ. ಇಲ್ಲಿ ವೀಡಿಯೋ ಫೋಟೋ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನಾವು ಎಷ್ಟಾಗುತ್ತೆ ಸ್ವಲ್ಪನೇ ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ, ವೀಡಿಯೋ ಮಾಡೋ ಹಾಗಿಲ್ಲ, ಫೋಟೋ ತೊಗೊಳ್ಬೋದು. ತುಂಬ ಇಷ್ಟ ಆಯಿತು ನನಗೆ ಹಳೇಬೀಡು. ಇಲ್ಲಿರೋ ದೇವರು ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಪಾರ್ವತಿ. ಇಲ್ಲಿ ಪಾರ್ಕ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ಕೆಲವೊಂದು ಫೋಟೋ ಕೂಡ ಕ್ಲಿಕ್ ಮಾಡಿದ್ದೀನಿ, ನನಗಿಷ್ಟ ಆಗಿರೋದು. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.